ಹೆಲೋ ಕುಚಿಕೂಸ್, ಮತ್ತೊಮ್ಮೆ ಎಲ್ಲರಿಗೂ ಈ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮ ಜೊತೆ ಮಾತನಾಡಬೇಕಂತ ಬಂದಿನಿ. ಅಂಡ್ ಅದನ್ನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಕುಚಿಕೂಸ್, ನನ್ನ ಇತ್ತೀಚಿನ ವಿಡಿಯೋಗಳಲ್ಲಿ ನೀವು ತೋರಿಸಿದಂತ ಪ್ರೀತಿ ಬಹಳ ಅಂದ್ರ ಬಹಳ ಒಂದು ಅತ್ಯಮೂಲ್ಯವಾದಂತದ್ದು. ಇದೇ ರೀತಿ ನಿಮ್ಮ ಸಪೋರ್ಟ್ ಬೆಂಬಲ ಇದ್ರ ನಿಮ್ಮ ಹುಡುಗ ನಿಮ್ಮ ಮನೆ ಮಗ ಆದಷ್ಟು ಬೇಗ ಬೆಳಿತಾನ. ಅಂಡ್ ಖಂಡಿತವಾಗಿಯೂ ನೀವು ನನ್ನ ಕೈ ಹಿಡಿತೀರಿ ಅಂತ ಈಗಾಗ್ಲೇ ತೋರಿಸ್ಕೊಟ್ಟಿರಿ. ಯಾಕಂದ್ರ ಹಳೆಯ ವಿಡಿಯೋಗಳಲ್ಲಿ ನೀವು ಕೊಟ್ಟಂತ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು. ಅದಕ್ಕ ತುಂಬ ಹೃದಯದ ಧನ್ಯವಾದಗಳು ನಿಮಗೆಲ್ಲರಿಗೂ. ವೆಲ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ಯಾವ ವಿಷಯದ ಬಗ್ಗೆ ಮಾತನಾಡ್ತೀನಿ ಅಂತಂದ್ರ ಬಾನುಲಿಯ ಬಗ್ಗೆ. ಎಸ್, ರೇಡಿಯೋದ ಕುರಿತು. ಜನಪ್ರಿಯ ಸಂವಹನ ಮಾಧ್ಯಮ ಅಂದ ಕೂಡ್ಲೆ ನಮಗ ಸಾಮಾಜಿಕ ಮಾಧ್ಯಮ ಅಂದ್ರ ಸೋಷಿಯಲ್ ಮೀಡಿಯಾ ನೆನಪಿಗೆ ಬರ್ತದ. ಯಾಕಂದ್ರ ಅದರ ಜನಪ್ರಿಯತೆ ಅಷ್ಟು ದೊಡ್ಡ ಪ್ರಮಾಣದಾಗದ. ಆದ್ರ ವಿಶ್ವಸಂಸ್ಥೆ ಪ್ರಕಟಿಸಿರುವ ಮಾಹಿತಿಯ ಪ್ರಕಾರ ಜಾಗತಿಕ ಮಟ್ಟದಲ್ಲಿ ಅತ್ಯಂತ ವ್ಯಾಪಕವಾಗಿ ಬಳಕೆಯಾಗುವ ಮಾಧ್ಯಮ ಅಂದ್ರ ಅದು ರೇಡಿಯೋ ನೋಡ್ರಿ. ನಾವು ಇತಿಹಾಸವನ್ನ ಕೆದಕಿದ್ರ ರೇಡಿಯೋ 19ನೇ ಶತಮಾನದ ಮಧ್ಯಭಾಗದಾಗ ಆರಂಭವಾಗ್ತದ. ಇದು ನಿರ್ದಿಷ್ಟ ಬ್ಯಾಂಡ್ ವಿಡ್ತ್ಗೆ ಸಂದೇಶಗಳನ್ನ ರವಾನಿಸುವ ಧ್ವನಿ ತರಂಗಗಳು ಮತ್ತು ಸಂಕೇತಗಳ ಸಹಾಯದಿಂದ ಕಾರ್ಯನಿರ್ವಹಿಸ್ತದ. ಭಾರತದಲ್ಲಿ ರೇಡಿಯೋ 20ನೇ ಶತಮಾನದ ಆರಂಭದಾಗ ಪರಿಚಯವಾಯಿತು. ಆದ್ರೂ ಇದು ಸಮೂಹ ಮಾಧ್ಯಮದ ಜನಪ್ರಿಯ ಮಾಧ್ಯಮವಾಗಕ ಹಲವಾರು ವರ್ಷಗಳು ತೆಗೆದುಕೊಂಡದ್ದು ಮಾತ್ರ ಸತ್ಯ ಅಂತ ಹೇಳ್ಬೋದು. ಶಿಕ್ಷಣ ವಂಚಿತ ಜನರಿಗೆ ಮಾಹಿತಿ ನೀಡುವುದನ್ನ ಗಮನದಲ್ಲಿಟ್ಟುಕೊಂಡು ರೇಡಿಯೋದ ಬಳಕೆ ಹೆಚ್ಚಾಗಿದ್ದಲ್ಲದೆ ಅದರ ಅನಿವಾರ್ಯತೆ ತಿಳಿತು. ಜಾಹೀರಾತು ಮತ್ತು ಪತ್ರಿಕೆಗಳನ್ನ ಓದಾಕ ಸಾಧ್ಯವಾಗದ ಜನರು ರೇಡಿಯೋ ಬಂದ ತಕ್ಷಣ ವಿಷಯಗಳನ್ನ ಚೆನ್ನಾಗಿ ಕೇಳಾಕ ಮತ್ತು ಅರ್ಥ ಮಾಡಿಕೊಳ್ಳಕ ಸಾಧ್ಯವಾಯಿತು. ಮಾಧ್ಯಮದ ಜನಪ್ರಿಯತೆಯನ್ನ ಜೀವಂತವಾಗಿರ್ಸಕ ಮತ್ತು ಎಲ್ಲರ ನಡುವೆ ಅದರ ಬಳಕೆಯನ್ನ ಉತ್ತೇಜಿಸಕ ವಿಶ್ವ ರೇಡಿಯೋ ದಿನವನ್ನ ಪ್ರತಿ ವರ್ಷ ಫೆಬ್ರವರಿ 13 ಅಂದ್ರ ಇವತ್ತಿನ ದಿನದಂದು ವಿಶ್ವದಾದ್ಯಂತ ಆಚರಿಸಲಾಗ್ತದ. ವೆಲ್, ಈ ದಿನವನ್ನ ಆಚರಿಸುವ ಉದ್ದೇಶ ಏನಪ್ಪಾ ಅಂತಂದ್ರ ಶ್ರವಣ ಮಾಧ್ಯಮ ಅಂದ್ರ ರೇಡಿಯೋದ ಮಹತ್ವವನ್ನ ಅರಿತುಕೊಳ್ಳುವುದಾಗಿದೆ. ಯಾಕಂದ್ರ ದೂರದರ್ಶನದ ಜನಪ್ರಿಯತೆಯ ಹಲವಾರು ವರ್ಷಗಳ ನಂತರನೂ ರೇಡಿಯೋವು ಸಂಗೀತ ಮಾಧ್ಯಮವಾಗ್ಯದ, ಪ್ರಯಾಣದ ಒಡನಾಡಿಯಾಗ್ಯದ ಮತ್ತು ಸಮುದಾಯ ರೇಡಿಯೋ ಮೂಲಕ ಸಮುದಾಯದ ಧ್ವನಿಯನ್ನ ಹೆಚ್ಚಿಸುವ ರೂಪದಲ್ಲಿ ವಿಶ್ವದಾಗ ಪ್ರತಿಷ್ಠಿತ ಸ್ಥಾನವನ್ನ ಹೊಂದಿದ ಅಂದ್ರ ತಪ್ಪಾಗಂಗಿಲ್ಲ. ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಹರಡುತ್ತಿರುವ ನಕಲಿ ಸುದ್ದಿಗಳಿಂದ ತುಂಬಿರುವ ಜಗತ್ತಿನಾಗ ರೇಡಿಯೋ ಇನ್ನೂ ನಂಬಲಾರ್ಹ ಸುದ್ದಿ ಮೂಲವಾಗಿ ಜನರನ್ನ ತಲುಪುವಲ್ಲಿ ಉತ್ತಮ ಕಾರ್ಯವನ್ನ ನಿರ್ವಹಿಸಲಿಕ್ಕತ್ತದ. ಕೋವಿಡ್-19 ಸಂದರ್ಭದಲ್ಲಿ ರೇಡಿಯೋ ದ್ವೇಷ ಅಥವಾ ತಾರತಮ್ಯದ ಸುದ್ದಿಗಳನ್ನ ಪ್ರಚೋದಿಸದನ ಮಾಹಿತಿಯ ವಿಶ್ವಾಸಾರ್ಹ ಮೂಲವಾಗ್ಯದ ಅಂತ ಸಾಬೀತಾಗಿದೆ. ಹೆಚ್ಚು ವ್ಯಾಪಕವಾಗಿ ಬಳಸುವ ಮಾಧ್ಯಮವಾಗಿರುವುದರಿಂದ ರೇಡಿಯೋ ಮಾಹಿತಿಯನ್ನ ತಲುಪಿಸುವ ಅತ್ಯಂತ ಪರಿಣಾಮಕಾರಿ ಮತ್ತು ವಿಶ್ವಾಸಾರ್ಹ ಮಾರ್ಗವಾಗಿದೆ ಅಂತ ಹೇಳಬಹುದು. ರೇಡಿಯೋ ಕೇಂದ್ರಗಳು ಪ್ರಪಂಚದಾದ್ಯಂತ ಸ್ಥಳೀಯ ಜನಸಂಖ್ಯೆಗೆ ಸೂಕ್ತವಾದ ಕಾರ್ಯಕ್ರಮಗಳ ವೈವಿಧ್ಯತೆಯ ಆಯ್ಕೆಗಳನ್ನ ಜನರಿಗೆ ನೀಡ್ತದೆ. ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ತುರ್ತು ಸಂವಹನದಲ್ಲಿ ಮಾಧ್ಯಮ ನಿರ್ಣಾಯಕ ಪಾತ್ರ ವಹಿಸದ ಎಂಬುದನ್ನ ಮರಿಬಾರದು. ರೇಡಿಯೋವನ್ನ ದೂರದರ್ಶನ ಮತ್ತು ಅಂತರ್ಜಾಲದ ಮೊದಲು ಪ್ರೇಕ್ಷಕರಿಗೆ ಸುದ್ದಿ ಮತ್ತು ಮಾಹಿತಿಯನ್ನ ಪ್ರಸಾರ ಮಾಡುವ ಸಾಧನವಾಗಿ ಕಂಡುಕೊಳ್ಳಲಾಗಿತ್ತು. ಈಗಲೂ ಸಹ ರೇಡಿಯೋ ಜನರ ಒಂದು ಭಾಗವಾಗಿದೆ. ಕೆಲವು ಮಾಹಿತಿಗಳ ಪ್ರಕಾರ ಡೆಟ್ರಾಯಿಟ್ ಮಿಚಿಗನ್ನಲ್ಲಿರುವ ಸ್ಟೇಷನ್ 8MKಯಲ್ಲಿ ಮೊದಲ ರೇಡಿಯೋ ಸುದ್ದಿ ಕಾರ್ಯಕ್ರಮವನ್ನ 31 ಆಗಸ್ಟ್ 1920ರಂದು ಪ್ರಸಾರ ಮಾಡಲಾಯಿತು. ಇನ್ನು ರೇಡಿಯೋ ವೇವ್ಸ್, ರೇಡಿಯೋ ತರಂಗಗಳು ಒಂದು ಬಗೆಯ ವಿದ್ಯುತ್ ಕಾಂತೀಯ ತರಂಗಗಳು, ಅಂದ್ರ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂತ ಹೇಳಬಹುದು. ಈ ತರಂಗಗಳನ್ನ ಬಳಸಿ ನಡೆಸುವ ಸಂವಹನವೇ ರೇಡಿಯೋ ಕಮ್ಯುನಿಕೇಶನ್ ಅಂತ ಹೇಳಲಾಗ್ತದೆ. ನಾವು ಕೇಳುವ ರೇಡಿಯೋ ಪ್ರಸಾರ ಈ ಬಗೆಯ ಸಂವಹನಕ್ಕ ಒಂದು ಉದಾಹರಣೆ ಅಂತ ಹೇಳ್ಬಹುದು. ಕಾರ್ಯಕ್ರಮದ ಧ್ವನಿ ರೇಡಿಯೋ ತರಂಗಗಳ ರೂಪದಲ್ಲಿ ಪ್ರಸಾರ ಕೇಂದ್ರದಲ್ಲಿರುವ ಟ್ರಾನ್ಸ್ಮಿಟರ್ನಿಂದ ಹೊರಡ್ತದ. ಮನೆಯಲ್ಲೋ, ಕಾರ್ನಲ್ಲೋ, ಮೊಬೈಲ್ನಲ್ಲೋ ನಮ್ಮ ಬಳಿ ಇರುವ ರೇಡಿಯೋ ಆ ತರಂಗಗಳನ್ನ ಗುರುತಿಸಿ ಕಾರ್ಯಕ್ರಮದ ಧ್ವನಿಯನ್ನ ನಮಗೆ ಕೇಳಿಸ್ತದ. ಇಲ್ಲಿ ಬಳಕೆಯಾಗುವ ತರಂಗಗಳ ಹಾಗೂ ತಂತ್ರಜ್ಞಾನದ ಹೆಸರೇ ಈ ವ್ಯವಸ್ಥೆಯ ಹಾಗೂ ಅದರಲ್ಲಿ ಬಳಕೆಯಾಗುವ ಸಾಧನದ ಹೆಸರು ಆಗ್ಬಿಟ್ಟದ. ಹೆಸರು ರೇಡಿಯೋ ವೇವ್ಸ್ ಅಂತ ಇದ್ರೂ ನಾವು ದಿನನಿತ್ಯ ಉಪಯೋಗಿಸುವ TV, mobile phone, Bluetooth earphone, WiFi hotspot ಮುಂತಾದ ಅನೇಕ ಸಾಧನಗಳು ಕೂಡ ರೇಡಿಯೋ ತರಂಗಗಳನ್ನೇ ಬಳಸ್ತಾವ ಎನ್ನುವುದು ಒಂದು ವಿಶೇಷ ನೋಡ್ರಿ. ಈ ಎಲ್ಲ ಉಪಯೋಗಗಳಲ್ಲೂ ಬೇರೆ ಬೇರೆ ತರಂಗಾಂತರ ಅಂದ್ರ ಫ್ರೀಕ್ವೆನ್ಸಿಯ ರೇಡಿಯೋ ತರಂಗಗಳು ಬಳಕೆ ಆಗ್ತಾವ ಅಷ್ಟೇ. ವೆಲ್ ಕುಚ್ಕೂಸ್, ರೇಡಿಯೋ ಪ್ರಪಂಚದಾದ್ಯಂತ ಬಹಳ ಜನಪ್ರಿಯವಾಗಿದೆ. ನಾವು ಪ್ರಪಂಚದ ಬಗ್ಗೆ ತಿಳಿದುಕೊಳ್ಳಬಹುದು ಮತ್ತು ರೇಡಿಯೋದಿಂದ ಅನೇಕ ವಿಷಯಗಳನ್ನ ಕಲಿಬಹುದಾಗಿದೆ. ಇದು ಶಿಕ್ಷಣವನ್ನ ಹರಡಲಿಕ್ಕೆ ಅಥವಾ ಮಾಹಿತಿಯನ್ನ ಹರಡಲಿಕ್ಕೆ ಸಹಾಯ ಮಾಡ್ತದೆ. ನಾವು ಅದರ ಸಂಗೀತ, ಹಾಡುಗಳು, ಕ್ರೀಡೆಗಳು ಮತ್ತು ಆಟಗಳು, ಚಾಲನೆಯಲ್ಲಿರುವ ವ್ಯಾಖ್ಯಾನಗಳು ಮತ್ತು ಇತರ ಅನೇಕ ವಿಷಯಗಳನ್ನ ಅದರ ಮೂಲಕ ಆನಂದಿಸ್ಕೋತಾ ಬಂದೀವಿ ಅಂಡ್ ಇನ್ ಮುಂದನು ಆನಂದಿಸ್ತೀವಿ. ವೆಲ್, ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿ ಕುರಿತು ನಿಮಗೆ ಏನಾದರೂ ಹೇಳ್ತಿದ್ರ ಕೆಳಗ ಕಾಮೆಂಟ್ ಮಾಡಿ ತಿಳಿಸ್ರಿ. ಅಂಡ್ ಮತ್ತೆ ಯಾವ ವಿಷಯದ ಮೇಲೆ ನಿಮಗೆ ಒಂದು ವಿಡಿಯೋ ಬೇಕೆಂಬುದನ್ನು ಸಹ ಕೆಳಗೆ ಕಾಮೆಂಟ್ ಮಾಡಿ ತಿಳಿಸಬಹುದು. ವೆಲ್ ಕುಚ್ಕೂಸ್, ಮತ್ತೆ ನಿಮ್ ಜೊತೆ ಮಾತನಾಡಕಂತ ಮಾಹಿತಿಯನ್ನ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ಕುಚ್ಕೂಸ್, ಎಲ್ಲೇ ಇರಿ, ಹೆಂಗೆ ಇರಿ, ಯಾವತ್ತು ಖುಷಿಯಾಗಿರಿ ಅಂತ ಹೇಳ್ತಾ ಟೇಕ್ ಕೇರ್, ಧನ್ಯವಾದಗಳು.